ಎಣ್ಣೆ ತಂದಿದ್ದೀರಲ್ಲ.
ಒಂದು ಎರಡು ಮೂರು. ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ.
ಯದಾಗ್ರೇ ಸರ್ವವೇದಾಂಚಾಂ ತುಳಸೀಂ ತ್ವಾಂ ನಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರ. ಹಳ್ಳೀಕಟ್ಟೆ ಬೆಳ್ಳೀತಟ್ಟೆಗೆ ಆತ್ಮೀಯ ಸ್ವಾಗತ. ತುಂಬ ದಿವಸ ಆಯಿತು ನಿಮ್ಮನ್ನೆಲ್ಲ ಮಾತಾಡಿಸಿ, ವ್ಲೋಗ್ ಮಾಡಿ. ಸೊ ಹಾಗಾಗಿ ಇನ್ಮೇಲೆ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ. ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ನಿಮ್ಮ ವಿಡಿಯೋಗಳು ತುಂಬ ಚೆನ್ನಾಗಿರುತ್ತೆ ಹಾಕಿ ಅಂತ. ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು, ನನ್ನನ್ನು ಟಾಲರೇಟ್ ಮಾಡ್ತಾ ಇದ್ದೀರಲ್ಲ ಅದಕ್ಕಾಗಿ. ಸೋಷಿಯಲ್ ಮೀಡಿಯಾ ಇರುವಂಥದ್ದು ಅಫ್ಕೋರ್ಸ್ ಎಂಟರ್ಟೈನ್ಮೆಂಟ್ಗೆ, ಮೌಲ್ಯಗಳನ್ನು ನಾವು ಹಂಚ್ಕೊಳ್ಬೇಕು ಅಲ್ವಾ, ಹೊಸ ವಿಷಯಗಳನ್ನು ಕಲ್ತ್ಕೊಳ್ಬೇಕು, ಸ್ಕಿಲ್ಸನ್ನು ಡೆವಲಪ್ ಮಾಡ್ಕೊಳ್ಬೇಕು. ಹಾಗಾಗಿ ಇನ್ನು ಮುಂದೆ ಕೆಲವು ವ್ಯಾಲ್ಯೂ ಬೇಸ್ಡ್ ಅಂದರೆ ಮೌಲ್ಯಾಧಾರಿತ ವಿಡಿಯೋಗಳನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋಣ, ಏನಂತೀರಿ? ಸೊ ಬನ್ನಿ ಇವತ್ತಿನ ವ್ಲೋಗನ್ನು ನೋಡೋಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕುಪ್ಪಂ ತಿರುಪತಿ ಹೈವೇ. ಇಲ್ಲಿ ಒಂದು ಪುಟ್ಟ ದೇವಸ್ಥಾನ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನ. ನಾವು ಚಿಕ್ಕವರಾಗಿದ್ದಾಗ ಇಲ್ಲಿಗೆ ತುಂಬ ಬರ್ತಾ ಇದ್ವಿ. ಭಾಳ ಚೆನ್ನಾಗಿದೆ ಪುಟ್ಟ ದೇವಸ್ಥಾನ, ಪುಟ್ಟ ದೇವರು, ಆದರೆ ಮಹಿಮೆ ಮಾತ್ರ ಅಪಾರ. ಮಕ್ಕಳಿಲ್ಲದೆ ಇರೋರು ಇಲ್ಲಿಗೆ ಬಂದು ಬೇಡ್ಕೊಂಡ್ರೆ ಮಕ್ಕಳಾಗುತ್ತೆ ಅನ್ನೋವಂಥದ್ದು ಪ್ರತೀತಿ. ಇದು ಉದ್ಭವ ಮೂರ್ತಿ ಅಂತ ಹೇಳ್ತಾರೆ. ಕಾಲಕ್ರಮೇಣ ಬೆಳೀತಾ ಇದೆಯಂತೆ. ಶ್ರಾವಣ ಮಾಸ ಮೊದಲಾಯಿತು. ಹಾಗಾಗಿ ಮೊದಲನೆಯ ಶನಿವಾರ ಒಂದು ಅಭಿಷೇಕ ದೇವ್ರಿಗೆ ಮಾಡೋಣ ಅಂತ ಸಂಕಲ್ಪ ಮಾಡ್ಕೊಂಡ್ವಿ. ನಿನ್ನೆನೇ ಹೋಗಿ ನಾವು ಏನೇನು ಸಾಮಗ್ರಿಗಳು ಬೇಕೋ ಈ ಒಂದು ಅಭಿಷೇಕಕ್ಕೆ ಎಲ್ಲ ತಂದ್ಕೊಂಡ್ವಿ. ಹಾಗೆಯೇ ತೋರಣ ಕಟ್ಟೋಣ ಅಂತ ಸ್ವಲ್ಪ ಚೆಂಡು ಹೂವು ತಂದಿದ್ವಿ. ಅದನ್ನು ನಾನೇ ಪೋಣಿಸ್ಕೊಟ್ಟೆ, ನಮ್ಮ ಮನೆಯವ್ರು ಕಟ್ಟಿದ್ರು. ಸೊ ಅಭಿಷೇಕ ನೋಡೋಣ ಬನ್ನಿ. Retirement life ಹೀಗೆ ಕಾಲ ಕಳಿಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಭಗವಂತ ಅದನ್ನು ಈಡೇರಿಸಿದ್ದಾನೆ. ಆದರೆ ವಯಸ್ಸಾದ ಮೇಲೆ ನಾವು ಆಧ್ಯಾತ್ಮಿಕ ಒಲವು ತೋರಿಸೋದಕ್ಕಿಂತಲೂ ಚಿಕ್ಕ ವಯಸ್ಸಿನಲ್ಲೇ ಈ ಒಂದು ಹಾದಿಯನ್ನು ತುಳಿದ್ರೆ ಒಳ್ಳೆಯದೇನೋ ಅಂತ ನನಗನ್ಸುತ್ತೆ. ಏಕೆಂದರೆ ವಯಸ್ಸಾದ ಮೇಲೆ ಅರ್ಥಪೂರ್ಣವಾಗಿ ಬದುಕಬೇಕಾದ್ರೆ ಚಿಕ್ಕ ವಯಸ್ಸಿನಲ್ಲಿ ನಾವು ಏನು ತಿಳ್ಕೊಂಡಿರ್ತೇವೋ ಅದನ್ನೇ ನಾವು ಅನುಸರಿಸೋದಕ್ಕೆ ಇಷ್ಟಪಡ್ತೇವೆ ಅಲ್ವಾ? ಹಾಗಾಗಿ ಭಕ್ತ ಪ್ರಹ್ಲಾದ ಆಗಿರ್ಬೋದು ಅಥವಾ ಧ್ರುವ ಮಹಾರಾಜರಾಗಿರ್ಬೋದು, ಅವರೆಲ್ಲ ಚಿಕ್ಕ ವಯಸ್ಸಲ್ಲೇ ಆಧ್ಯಾತ್ಮಿಕದ ಕಡೆಗೆ ಹೋಗಿದ್ರಿಂದ ಅವ್ರ ಜೀವನ ಪಾವನ ಆಯಿತು ಅಂತ ಹೇಳ್ತಾರೆ. ನಾವು ಕೆಲಸಕ್ಕೆ ಹೋಗ್ತಾ ಇದ್ದಾಗಲಂತೂ ಬೆಳಗ್ಗೆ ಎದ್ದು ಓಡು ಓಡು ಓಡು, ರ್ಯಾಟ್ ರೇಸ್ ಅಂತಾರಲ್ಲ, ಅದರಲ್ಲಿ ಸಿಕ್ಕಾಕ್ಕೊಂಡ್ಬಿಟ್ಟಿದ್ವಿ. ಸ್ಲೋ ಪೇಸ್ ಇರುವಂಥ ಜೀವನ ನಿಜವಾಗ್ಲೂ ಎನರ್ಜಿ ಕೊಡುತ್ತೆ ಮತ್ತು ಉತ್ಸಾಹ ಇರುತ್ತೆ ನಮಗೆ, ಕೆಲಸಗಳನ್ನು ಮಾಡೋಣ ಅಂತ ಅನಿಸುತ್ತೆ. ನನಗೇನೋ ರಿಟೈರ್ಮೆಂಟ್ ಲೈಫಲ್ಲಿ ಹೀಗೆ ಅನ್ನಿಸ್ತಾ ಇದೆ ನೋಡಿ. ಪ್ರಸಾದ ಮಾಡಿ ಭಗವಂತನಿಗೆ ನೈವೇದ್ಯಕ್ಕಿಟ್ಟು ಎಲ್ಲರಿಗೂ ಹಂಚಿ, ಅಂದರೆ ಬಂದಂತಹ ಭಕ್ತಾದಿಗಳಿಗೆ ಹಂಚಿ ನಾವು ತಿನ್ನೋದಿದೆಯಲ್ಲ, ತುಂಬ ಆತ್ಮತೃಪ್ತಿಯನ್ನು ಕೊಡೋವಂಥ ವಿಷಯ. ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಹಾದಿಯನ್ನು ನಾವು ಅನುಸರಿಸಿದ್ರೆ ಖಂಡಿತವಾಗ್ಲೂ ನೆಮ್ಮದಿ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಗಂಟುಗಟ್ಟಲೆ ಮೊಬೈಲ್ ನೋಡೋದಕ್ಕಿಂತಲೂ ಇಂತಹ ಹವ್ಯಾಸಗಳನ್ನು ರೂಢಿಸ್ಕೊಳ್ಳೋದು ಒಳ್ಳೆಯದಲ್ವಾ?
ಇವತ್ತು ಸೊಪ್ಪು ಹುಳಿ ಮಾಡ್ತಾಯಿದ್ದೀನಿ. ಚಿಲ್ಕರಿವೆ ಅಂತ ಹೇಳ್ತಾರೆ ಇಲ್ಲಿ. ಆ ಸೊಪ್ಪನ್ನ ಹುಳಿಯನ್ನು ಮಾಡ್ತಾಯಿದ್ದೀನಿ. ಏನಿಲ್ಲ, ಸೊಪ್ಪು ಸಣ್ಣದಾಗಿ ಹೆಚ್ಕೊಂಡು ಟೊಮೆಟೊನು ಹಾಗೆ ಹೆಚ್ಕೊಂಡು ಬೇಳೆಗೆ ಹಾಕಿ ಬೇಯಿಸಿದ್ದೀನಿ. ಈಗ ಹುಳಿ ಮಾಡೋದು. ಈ ಹುಳಿಗೆ ರುಬ್ಬಿ ಹಾಕುವುದಿಲ್ಲ ನಾನು, ಸಿಂಪಲ್ಲಾಗಿ ಮಾಡ್ತೇನೆ, ಬಟ್ ಭಾಳ ಚೆನ್ನಾಗಿರುತ್ತೆ. ಸೊಪ್ಪಿನ ಹುಳಿ ಹೀಗೆ ಮಾಡಬೇಕು. ಈಗ ಹೇಳಿದ್ನಲ್ಲ, ಇದರೊಳಗಡೆ ಸೊಪ್ಪು, ಟೊಮೆಟೊ, ಬೇಳೆ ಅಷ್ಟೇ ಇರೋದು. ಬೆಂದಿದೆ. ಮನೆಯಲ್ಲಿ ಮಾಡಿಟ್ಕೊಂಡಿರೋ ಅಂಥ ಸಾರಿನ ಪುಡಿ ಅಥವಾ ಹುಳಿ ಪುಡಿ ಏನಿದೆಯೋ ಅದನ್ನೇ ಹಾಕೋದು, ಉಪ್ಪು ಹಾಕೋದು, ಹುಣಸೆ ಹಣ್ಣು ಕಿವುಚಿ ಹಾಕೋದು, ಚೆನ್ನಾಗಿ ಕುದಿಸಿ ಒಗ್ಗರಣೆ ಹಾಕೋದು, ಹಿಂಗಿನ ಒಗ್ಗರಣೆ ಹಾಕೋದು ಅಷ್ಟೇ ನೋಡಿ. ಸೊಪ್ಪಿನ ಹುಳಿ ಹೀಗೆ ಭಾಳ ಚೆನ್ನಾಗಿರುತ್ತೆ ರುಬ್ಬಿ ಹಾಕೋದಕ್ಕಿಂತಲೂ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅಡುಗೆ ಮನೆಯಿಂದ ದೇವಸ್ಥಾನ ಕಾಣಿಸುತ್ತೆ, ರಾಜಗೋಪುರನೂ ಕಾಣಿಸುತ್ತೆ, ಹಾಗೆ ವಿಮಾನ ಗೋಪುರನೂ ಕಾಣಿಸುತ್ತೆ ನೋಡಿ. ಕಾಣಿಸ್ತಾ ಇದೆಯಾ ಇವಾಗ? ಭಗವಂತನ ದರ್ಶನ ಇಲ್ಲಿಂದನೇ ಆಗ್ತಾ ಇರುತ್ತೆ. ಸದಾ ಭಗವಂತನ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಕಳ್ಕೊಳ್ಳೋದೇನಿದೆ ಅಲ್ವಾ, ಮಾಡಿಬಿಡೋಣ ಅಂತ. ವರದರಾಜಸ್ವಾಮಿ ನಮ್ಮಪ್ಪ ತಂದೆ ವರದರಾಜಸ್ವಾಮಿ. ನೋಡಿ, ಸೊಪ್ಪಿನ ಹುಳಿಗೆ ಇಷ್ಟ ಆದರೆ ಸಾಕು. ಅರ್ಶಿಣದ ಪುಡಿ, ಹುಣಸೆ ಗೊಜ್ಜನ್ನು ಕಿವುಚಿಟ್ಕೊಂಡಿದ್ದೀನಿ, ಉಪ್ಪಿದೆ, ಹಾಗೆಯೇ ಸಾರಿನ ಪುಡಿ. ಸಾರಿನ ಪುಡಿನೋ ಹುಳಿ ಪುಡಿನೋ ಏನು ನಾವು ಮನೆಯಲ್ಲಿ ಮಾಡಿಟ್ಕೊಂಡಿರ್ತೀವೋ ಅಷ್ಟು ಹಾಕಿದ್ರೆ ಆಯಿತು. ರೀ ಬಾಗಿಲು ತೆಗೀರಿ, ಸರ್ ಬಂದಿದ್ದಾರೆ. ಮೊದಲಿಗೆ ಹ್ಞೂ ಹೌದು ಸರ್, ಅಡುಗೆ ಮಾಡ್ತಾಯಿದ್ದೀನಿ, ಬನ್ನಿ. ಇನ್ನೂ ಇಲ್ಲ ಸರ್.
ಅರ್ಶಿನದ ಪುಡಿ ಹಾಕಿದೆ. ಹಾಗೆ ಹುಣಸೆ ಗೊಜ್ಜನ್ನು ಕಿವುಚಿಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ನಾನು ಹಾಕಿದೆ. ಈಗ ಸಾರಿನ ಪುಡಿ ಹಾಕೋಣ. ಸಾರಿನ ಪುಡಿ ಅಷ್ಟು ಕೆಂಪಗಿರಲ್ಲ, ಯಾಕಂದರೆ ಮನೆಯಲ್ಲೇ ಬೆಳೆದ ಮೆಣಸಿನ್ಕಾಯಿಂದ ಮಾಡಿರೋದು. ಒಂದು 2 ಸ್ಪೂನ್ ಹಾಕ್ಬಿಡೋದು, ಒಂದು 2-2.5 ಸ್ಪೂನ್ ಹಾಕೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಸೊಪ್ಪಿನ ಹುಳಿಗೆ ಜಾಸ್ತಿ ಉಪ್ಪು ಬೇಡ, ಏಕೆಂದರೆ ಅದರಲ್ಲೇ ಮಿನರಲ್ಸ್ ಇರುತ್ತೆ. ಚೆನ್ನಾಗಿ ಕಲಸೋದು. ಒಂದೇನೆಂದರೆ ಹೊಂದ್ಕೊಳ್ಬೇಕಲ್ವ, ಇದು ಚೆನ್ನಾಗಿ ಕುದಿಸ್ಬೇಕು. ಈಗ ಒಗ್ಗರಣೆ ಹಾಕಿಬಿಟ್ಟು ಮತ್ತೆ ಇನ್ನೊಂದು ಸಲ ಕುದಿಸೋಣ. 2 ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಕಾಯಿಲಿ. ಈಗ ಸಾಸಿವೆ ಮತ್ತು ಇಂಗು ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಸಹ ಹಾಕೋಣ. ಹಸಿ ಕರಿಬೇವಿಲ್ಲ, ಹಾಗಾಗಿ ಒಣಗಿದ ಕರಿಬೇವೇ ಹಾಕ್ತೀನಿ. ಸಾಸಿವೆ ಹಾಕುವಾಗ ಎಣ್ಣೆ ಕಾದಿರಬೇಕು ಅಂತ ಹೇಳ್ತಾರೆ, ಆಮೇಲೇ ಹಾಕಬೇಕಂತೆ ನೋಡಿ ಸಾಸಿವೆನ. ಚಿಟಪಟ ಅಂತ ಇದೆ, ಹಿಂಗೆ ಹಾಕಿದೆ. ಹಾಗೆ ಒಗ್ಗರಣೆಯನ್ನು ಹುಳಿ ಹಾಕೋಣ. ಅಷ್ಟೇ ನೋಡಿ, ಹುಳಿ ಆಯಿತು. ಎಷ್ಟು ಬೇಗ ಈ ರೀತಿ ಆದರೆ ಎಷ್ಟು ವಿಡಿಯೋಸ್ ಬೇಕಾದರೂ ಅಪ್ಲೋಡ್ ಮಾಡ್ಬೋದಲ್ಲ. ತುಂಬ ಕಷ್ಟ ಆಗುತ್ತೆ ರೀ ವಿಡಿಯೋ ಮಾಡೋದು, ಒಂದೊಂದು ಸಲ ಬೇಡ ಅಂತ ಅನಿಸ್ಬಿಡತ್ತೆ. ಓಕೆ, ಇದೊಂದು 2-3 ನಿಮಿಷ ಕುದ್ಮೇಲೆ ಆಫ್ ಮಾಡಿಬಿಡೋದು. ತುಂಬ ರುಚಿಯಾಗಿರುತ್ತೆ ಸೊಪ್ಪಿನ ಹುಳಿ ಹೀಗೆ ಮಾಡಿದ್ರೆ. ನೀವು ಟ್ರೈ ಮಾಡಿ ನೋಡಿ. ಸೊ ಹುಳಿ ಕುದೀತಾ ಇದೆ. ಹಾಗೆಯೇ ಟೀಗಿಟ್ಟಿದ್ದೀನಿ, ಮನೆಗೆ ಗೆಸ್ಟ್ಗಳು ಬಂದರು, ಟೀ ಕೊಟ್ಬಿಟ್ಟು ಆಮೇಲೆ ಊಟ ಮಾಡೋದು.
ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅಡುಗೆನೂ ಮಾಡಿದೆ. ಗೆಸ್ಟ್ಗಳು ಬಂದಿದ್ದರು ಅಂತ ಹೇಳಿದ್ನಲ್ಲ, ಒಬ್ಬರು ಊಟ ಮಾಡಿದ್ರು, ಅದರಲ್ಲಿ ಇನ್ನೊಬ್ಬರು ಬೇಡ ಅಂತ ಹೇಳಿಬಿಟ್ರು. ಅವರಿಗೆ ಟೀ ಕೊಟ್ಟೆ. ಈಗ ನಾನು ಊಟ ಮಾಡಬೇಕು.
ನೋಡಿ, ಎರಡು ಹೊತ್ತು ಮಾತ್ರ ಊಟ ಮಾಡಬೇಕು ಅಂತ ಹೇಳ್ತಾರೆ, ಅಂದರೆ ಆಹಾರವನ್ನು ಸೇವಿಸಬೇಕು ಅಂತ. ಸಂಜೆಗೆ ಉಪ್ಪಿಟ್ಟು ಮಾಡೋಣ ಅಂತ ರವೆ ಹುರಿದಿಟ್ಕೊಂಡಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ, ಇಲ್ಲಿ ತುಪ್ಪ ಇದೆ, ಜೀರಿಗೆ ಪುಡಿಯನ್ನು ಇಟ್ಕೊಂಡಿದ್ದೀನಿ. ಏಕೆಂದರೆ ಉಪ್ಪಿಟ್ಟಿಗೆ ಜೀರಿಗೆ ಪುಡಿ ಹಾಕಿದಾಗ ಚೆನ್ನಾಗಿರುತ್ತೆ. ಹಾಗೆಯೇ ಹಸಿ ತೆಂಗಿನಕಾಯಿನ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಿಂಬೆಹಣ್ಣು, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು. ಹಾಗೆ ನೀರು ಮರಳ್ತಾ ಇದೆ ಉಪ್ಪಿಟ್ಟಿಗೆ. ಮತ್ತು ಜೊತೆಗೆ ನಾನು ಅರಿಶಿನ ಮತ್ತು ಉಪ್ಪನ್ನು ಸಹ ಇಟ್ಕೊಂಡಿದ್ದೀನಿ ಹಾಕೋದಕ್ಕೆ. ಮೊದಲಿಗೆ ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಂತರ ಅದಕ್ಕೇ ಸಾಸಿವೆ ಜೀರಿಗೆ ಹಾಕೋದು. ಸ್ವಲ್ಪ ತುಪ್ಪ ಕಾದ್ಮೇಲೆ ಅದು ಚಿಟಪಟ ಅಂತ ಅನ್ನುತ್ತಲ್ಲ, ಆವಾಗ ಕಡಲೆಬೇಳೆ ಉದ್ದಿನ ಬೇಳೆಯನ್ನು ಹಾಕ್ತೀನಿ. ನಂತರ ನೋಡಿವ್ರಂತೆ ಏನು ಮಾಡ್ತೀನಿ ಅಂತ. ಈಗ ಹಾಕಿದ್ನಲ್ಲ ಕಡಲೆಬೇಳೆ ಉದ್ದಿನಬೇಳೆ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು. ನನಗೆ ಉಪ್ಪಿಟ್ಟು ಮಾಡೋವಾಗ ಮಾತಾಡೋಕ್ಕಾಗಲಿಲ್ಲ, ಯಾರೋ ಬಂದಿದ್ದರು ಹಾಗಾಗಿ. ಈಗ ಹೆಚ್ಚಿಟ್ಕೊಂಡಿದ್ದೀನಲ್ಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕಿ ಕಲಿಸ್ತಾ ಇದ್ದೀನಿ. ನಾನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಕರಿಬೇವು ಹಾಕೋವಾಗಲೇ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಸ್ವಲ್ಪ ಕಲಸಿದ ನಂತರ ಟೊಮೆಟೊ ಹಾಕಿದೆ. ಟೊಮೆಟೊ ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಉಳಿದ ಇಂಗ್ರೀಡಿಯೆಂಟ್ಸನ್ನು ಹಾಕೋದು. ನಾವು ತರಕಾರಿ ಏನು ಹೆಚ್ಚಿಟ್ಕೊಂಡಿದ್ದೀವೋ, ಇಲ್ಲಿ ಟೊಮೆಟೊ ಮಾತ್ರ ನಾನು ಹಾಕಿದ್ದೀನಿ, ಉಪ್ಪನ್ನು ಹಾಕಬೇಕು. ಆವಾಗ ತರಕಾರಿಗೆ ಸೇರಿಕೊಳ್ಳುತ್ತೆ, ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಉಪ್ಪಿಟ್ಟು ಮಾಡುವಾಗ ಒಂದೇ ಸಲ ಉಪ್ಪು ಹಾಕೋದಕ್ಕೆ ಬದಲು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ನಾವೇನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇಟ್ಕೊಂಡಿರ್ತೀವಲ್ಲ, ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕಬೇಕು. ಹಾಗೆ ತೆಂಗಿನ ತುರಿಯನ್ನು ಈಗ ಹಾಕಿದೆ. ಸೊ ಪ್ರತಿ ಒಂದು ಇಂಗ್ರೀಡಿಯೆಂಟ್ ಸಾಮಗ್ರಿಯನ್ನು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಕಲಸಿ ಬಿಟ್ಟರೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿರುತ್ತೆ. ನೋಡಿ, ಈಗ ಮತ್ತೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದೆ. ಇದು ಆದಮೇಲೆ ಒಂದು ಟ್ವಿಸ್ಟ್ ಏನಂತಂದರೆ, ಈಗ ನಾನು ರವೆಯನ್ನು ಹಾಕಿ ಆ ಒಗ್ಗರಣೆಗೆ ಕಲಿಸ್ತಾ ಇದ್ದೀನಿ. ನಾನು ನೀರು ಹಾಕಿ ಕುದೀತಾ ಇರುತ್ತಲ್ಲ ಒಗ್ಗರಣೆಗೆ, ಅದನ್ನು ಆವಾಗ ನಾನು ರವೆಯನ್ನು ಹಾಕೋದಿಲ್ಲ. ಹೀಗೆ ಹಾಕಿದಾಗ ಏನು ಪ್ರಯೋಜನ ಅಂತಂದರೆ ಗಂಟುಗಳಾಗೋದಿಲ್ಲ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು. ಕೆಲವರಿಗೆ ಅಸಿಡಿಟಿ ಆಗುತ್ತೆ, ಅಂದರೆ ಉಪ್ಪಿಟ್ಟು ತಿಂದಾಗ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಕುದಿಯೋ ನೀರನ್ನು ಈ ಒಂದು ರವೆ ಹಾಕಿದ ಮೇಲೆ ಹಾಕೋದು. ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸೋದು. ಕಲಸಿ ಮುಚ್ಚಿಟ್ರೆ ಉಪ್ಪಿಟ್ಟು ಆಯಿತು ನೋಡಿ. ಹಾಗೆಯೇ ಇನ್ನೇನು ಸರ್ವ್ ಮಾಡ್ತೀವಿ ಅನ್ನೋವಾಗ ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೋದು.
ನೀವು ಒಂದು ಸಲ ಹೀಗೆ ಟ್ರೈ ಮಾಡಿ, ನಿಜವಾಗ್ಲೂ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಉದುರುದ್ರಾಗಿ ಸ್ವಲ್ಪ ಜಾಸ್ತಿ ತಿನ್ನೋಣ ಅಂತಲೂ ಅನಿಸುತ್ತೆ ಹೀಗೆ ಮಾಡಿದಾಗ. ಕೊನೆಯಲ್ಲಿ ಒಂದು ಸ್ಪೂನ್ ತುಪ್ಪ ಮೇಲೆ ಹಾಕಿದ್ರೆ ಗಮ್ ಅಂತ ಇರುತ್ತೆ ಉಪ್ಪಿಟ್ಟು. ನಾನು ಹಾಕ್ತೇನೆ ಒಂದು ಸ್ಪೂನಷ್ಟು ತುಪ್ಪ. ಸೊ ಬೇಗ ನಾವು ತಿಂಡಿಯನ್ನು ತಿಂದ್ಬಿಡ್ತೇವೆ ಸಂಜೆ ಹೊತ್ತು. 7, 7:30 ಅಷ್ಟೊತ್ತಿಗೆ. ಇಬ್ಬರೇ ಇರೋದ್ರಿಂದ ನಮಗೇನಂತ ಕೆಲಸ ಇರೋದಿಲ್ಲ. ಹಾಗಾಗಿ ಬೇಗ ತಿಂಡಿ ತಿಂದುಬಿಟ್ರೆ ಅರಗಿಬಿಡತ್ತೆ. ಮಲ್ಕೊಳ್ಳೋ ವೇಳೆಗೆ ಹೊಟ್ಟೆ ಖಾಲಿ ಇರುತ್ತೆ ನೋಡಿ.
ಬನ್ನಿ ಊಟಕ್ಕೆ.
ಶ್ರಾವಣ ಶನಿವಾರ ಅಲ್ವಾ, ಈರುಳ್ಳಿ ಎಲ್ಲ ಹಾಕಿಲ್ಲ, ಬರೀ ತೆಂಗಿನಕಾಯಿ, ಟೊಮೆಟೊ ಒಗ್ಗರಣೆಗೆ ಹಾಕಿ ಮಾಡಿರೋದು. ಏನನ್ನಿಸ್ತು ಈ ವಿಡಿಯೋ ನೋಡಿದ್ರಲ್ಲ? ಏನಾದರೂ ಮೌಲ್ಯಗಳಿವೆಯೇ? ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.